ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ್ಯದ KPSC, ಈ KPSCಯನ್ನು ಹೊಗಳಲಿಕ್ಕೂ ಕನ್ನಡದಲ್ಲಿ ಅಕ್ಷರಗಳು ಪದಗಳು ಇಲ್ಲ, ಅಥವಾ ತೆಗಳಿಕ್ಕೂ ಕೂಡ ಅಕ್ಷರಗಳು ಪದಗಳು ನಮಗೆ ಸಿಗೋದಿಲ್ಲ. ಯಾಕಂತಂದರೆ ಈಗ ಆಲ್ರೆಡಿ ಕನ್ನಡವನ್ನು ಅವರು ಕೊಲೆ ಮಾಡಿ ಕೂತಿದ್ದಾರೆ. ಅದು ಸೆಕೆಂಡ್ರಿ, ಅದು ಬಿಡೋಣ. ಈಗ ನಾನು ಮುಖ್ಯವಾದ ವಿಷಯಕ್ಕೆ ಬರ್ತೀನಿ. KPSC ನಿನ್ನೆ ಅಂದರೆ 10ನೇ ತಾರೀಕು ಫೆಬ್ರವರಿ ಕೆಲವು ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಜೊತೆಗೆ KASಗೆ ಸಂಬಂಧಪಟ್ಟಂತಹ ಮರುಪರೀಕ್ಷೆಗೆ ಆ ಒಂದು 1:15ನಲ್ಲಿ ಮೇನ್ಸ್ಗೆ ಎಲಿಜಿಬಿಲಿಟಿ ಲಿಸ್ಟನ್ನು ಕೂಡ ಅದು ರಿಲೀಸ್ ಮಾಡಿದೆ. ಈ ಎರಡು ಕೆಲಸಗಳನ್ನು ನಿನ್ನೆ KPSC ಮಾಡಿದೆ. ಸ್ನೇಹಿತರೆ, ನಾನು ವಿಡಿಯೋದ ಆರಂಭದಲ್ಲಿಯೇ ಒಂದು ವಿಷಯವನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಏನು ಅಂತಂದರೆ, ಇವರು ಏನು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರಲ್ಲ, CTI ಆಗಿರ್ಬೋದು ಅಥವಾ ಅಕೌಂಟ್ ಅಸಿಸ್ಟೆಂಟ್ ಆಗಿರ್ಬೋದು, ಇವೆಲ್ಲ 100ಕ್ಕೆ 100ರಷ್ಟು ಸ್ಕ್ಯಾಮ್ ಈ ಒಂದು ಹುದ್ದೆಗಳಲ್ಲಿ ಆಗಿದೆ. ನಾನು ಎಲ್ಲಿ ಬೇಕಾದರೂ ಹೇಳ್ತೀನಿ, ಯಾರ ಮುಂದೆ ಬೇಕಾದರೂ ಈ ಒಂದು ನಾನು ಮಾತನ್ನು ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಒಂದು ಎಕ್ಸಾಮ್ಗಳು ನಡೆದು ಒಂದು ವರ್ಷಕ್ಕೂ ಅಧಿಕ ಸಮಯವನ್ನು ಇದು ತೆಗೆದುಕೊಂಡಿದೆ. ಒಂದು ವರ್ಷಕ್ಕೂ ಅಧಿಕ ಸಮಯ ಆಗಿದೆ. ಈಗ ಇವರು ರಿಲೀಸ್ ಮಾಡಿದ್ದಾರೆ ಅಂತಂದರೆ ಇಷ್ಟು ದಿನ ಇವರು ಮಾಡಿದಂಥ ಕೆಲಸವೇ ಸ್ಕ್ಯಾಮು, ಡೀಲಿಂಗು ಮತ್ತು ಕರಪ್ಷನ್. ಇದು Karnataka public service commission ಏನಂತಿದೆ, ಇದು ಕರ್ನಾಟಕದ ಅತಿ ದೊಡ್ಡ ಭ್ರಷ್ಟ ಸಂಸ್ಥೆ. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿಯೇ ನನ್ನ ಒಂದು ಒಪಿನಿಯನ್ ಪ್ರಕಾರ ನಮ್ಮ ಭಾರತದಲ್ಲಿ ಅತ್ಯಂತ ಕೆಟ್ಟು ಕೆರ ಹಿಡಿದಿರ್ತಕ್ಕಂಥ ಸಂಸ್ಥೆ, ಕುಲಗಿಟ್ಟಿರ್ತಕ್ಕಂಥ ಸಂಸ್ಥೆ ಮತ್ತು ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಬುನಾದಿ ಹಾಕಿ ಕೊಡ್ತಾ ಇರ್ತಕ್ಕಂಥ ಸಂಸ್ಥೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಂತ ಅಂದರೆ ಮೊದಲನೇ ಸಾಲಲ್ಲಿ ನಮ್ಮ KPSC, ನಮ್ಮ ಹೆಮ್ಮೆಯ KPSC ಬಂದು ನಿಲ್ಲುತ್ತೆ. ಉದಾಹರಣೆಗೆ ನೀವು CTI ರಿಸಲ್ಟನ್ನು ನೋಡ್ಬೋದು. 166 ಅಂಕವನ್ನು ಪಡೆದಂತಹ ಒಬ್ಬ ಅಭ್ಯರ್ಥಿಯ ಹೆಸರನ್ನು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ನೀವು ನೋಡಿದರೆ ಗೊತ್ತಾಗುತ್ತೆ. ಆ ಒಂದು ಲಿಸ್ಟನ್ನು ನೀವು ಡೌನ್ಲೋಡ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಆ ಅಭ್ಯರ್ಥಿ KEA ನಡೆಸ್ತಕ್ಕಂತಹ ಒಂದು ನಿಗಮ ಮಂಡಳಿಗಳಲ್ಲಿ ನಡೆದಂತಹ ಎಕ್ಸಾಮ್ನಲ್ಲಿ ಆ ಅಭ್ಯರ್ಥಿ ತೆಗೆದುಕೊಂಡಂತಹ ಅಂಕ ಕೇವಲ 35 ಅಂಕಗಳು ಮಾತ್ರ. 2023ರ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ನಿಗಮ ಮಂಡಳಿಗಳಿಗೆ ಸಂಬಂಧಪಟ್ಟಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆದಿತ್ತು. ಆ ಪರೀಕ್ಷೆಯಲ್ಲಿ ಆ ಅಭ್ಯರ್ಥಿ ಗಳಿಸಿದಂತಹ ಅಂಕ ಕೇವಲ 35. ಒಂದು ತಿಂಗಳ ಅಂತರದಲ್ಲಿ ಮತ್ತು ಒಂದೂವರೆ ತಿಂಗಳ ಅಂತರದಲ್ಲಿ ಈ ಒಂದು CTI exam ನಡೀತು. ಆಲ್ಮೋಸ್ಟ್ 2 ಮಂತ್ಸ್ ಅಂತ ಹೇಳ್ಬೋದು. ಅಲ್ಲಿ ಆ ಅಭ್ಯರ್ಥಿ ಇಡೀ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೀತಾನೆ ಅಂತಂದರೆ ಇದನ್ನು ನಾವು ನಂಬಬಹುದಾ? 35 ಅಂಕ ಎಲ್ಲಿ, 166 ಅಂಕ ಎಲ್ಲಿ? ಇದು ಕೇವಲ ಆ ಅಭ್ಯರ್ಥಿಗೆ ಸಂಬಂಧಪಟ್ಟಂತಹ ಮಾಹಿತಿ ಅಲ್ಲ, ಹಲವಾರು ಅಭ್ಯರ್ಥಿಗಳಲ್ಲಿ ಇದೇ ವಿಷಯ.
ಟ್ರಾನ್ಸ್ಪರೆನ್ಸಿ ನೋಡಿ KEAನಲ್ಲಿ ಎಷ್ಟರ ಮಟ್ಟಿಗೆ ಇದೆ ಮತ್ತು KPSC ಅಂತಹ ಆ ಸಂವಿಧಾನಾತ್ಮಕ ಸಂಸ್ಥೆ, ನಾವು ಇಲ್ಲಿ ತಾಳೆ ಹಾಕಿ ನೋಡ್ತಾ ಇದ್ದೀವಿ. ಈ ಅಭ್ಯರ್ಥಿಗಳು, ಈ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಬೇರೆ ಒಂದು ಎಕ್ಸಾಮ್ನಲ್ಲಿ ಪಡೆದಂತಹ ಅಂಕಗಳು ನಾವು ನೋಡಿದಾಗ ಒಂದು 10ರಿಂದ 15 ಅಥವಾ 20 ಅಂಕಗಳು ಹೆಚ್ಚು ಕಮ್ಮಿ ಇದ್ದರೆ ಒಂದು ಲೆಕ್ಕ. ಕೇವಲ 1.5ರಿಂದ 2 ತಿಂಗಳಲ್ಲಿ 130 ಅಂಕಗಳನ್ನು ಗಳಿಸುವಷ್ಟು ಆ ಅಭ್ಯರ್ಥಿ ಓದಿದ್ದಾನೆ ಅನ್ನೋದಾದರೆ ಅದು ನಂಬಲಿಕ್ಕೆ ಅರ್ಹವಾದ ವಿಷಯ ಅಲ್ಲ. ನಾನು ಕೇವಲ ಒಬ್ಬ ಅಭ್ಯರ್ಥಿಗೆ ಸಂಬಂಧಪಟ್ಟಂಥ ವಿಷಯ ಹೇಳ್ತಾ ಇದ್ದೀನಿ, ನೀವು ನೋಡ್ಬೋದು ಬೇಕಾದ್ರೆ ಎರಡು ವೆಬ್ಸೈಟಲ್ಲೂ ಅಜಗಜಾಂತರ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕೆ ಕಾರಣ ಕರಪ್ಷನ್, ಕರಪ್ಷನ್, ಕರಪ್ಷನ್. ಇದರಲ್ಲಿ ಡೀಲ್ ಆಗಿದೆ, ಡೀಲ್ ಆಗಿದೆ, ಡೀಲ್ ಆಗಿದೆ. ನಾನು 100ಕ್ಕೆ 100 ಅಶೂರೆನ್ಸ್ ಕೊಡ್ತಾ ಇದ್ದೀನಿ. KPSC ಭ್ರಷ್ಟಾಚಾರದಲ್ಲಿ ಮಿಂದು ಮುಳುಗಿ ಅಲ್ಲೇ ಉಸಿರುಗಟ್ಟಿ ಸಾಯ್ತಕ್ಕಂಥ ಹೀನಾಯ ಸ್ಥಿತಿಗೆ KPSC ತಲುಪಿಟ್ಟಿದೆ. ಅಮಾಯಕ ಅಭ್ಯರ್ಥಿಗಳು, ಬಡ ಅಭ್ಯರ್ಥಿಗಳು, ಕನ್ನಡ ಮೀಡಿಯಂ ಅಭ್ಯರ್ಥಿಗಳು ಸ್ವಂತ ಊರು ಅನ್ನೋದನ್ನು ಬಿಟ್ಟು, ತಂದೆ ತಾಯಿಗಳನ್ನು ಬಿಟ್ಟು ಬೆಂಗಳೂರು, ಧಾರವಾಡ ಇಲ್ಲೆಲ್ಲ ಬಂದು ಹಗಲು ರಾತ್ರಿ ಅಂದಂಗೆ PGನಲ್ಲಿ, ಲೈಬ್ರರಿಗಳಲ್ಲಿ ಓದ್ತಾ ಇರ್ತಾರೆ. ಅವರ ಶ್ರಮಕ್ಕೆಲ್ಲ ನೀವು ಬೆಲೆ ಕೊಡಬೇಕು ಅಂತಂದರೆ ನೀವು ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ KPSC ಅವರು. KEAನ್ನು ನೋಡಿ ಕಲೀರಿ. ನನಗೆ ತಿಳಿದ ಮಟ್ಟಿಗೆ ಈ KPSCನಲ್ಲಿ ಯಾವ ರೀತಿ ಅಧ್ಯಕ್ಷರು, ಸದಸ್ಯರು ಮತ್ತು ಅಧಿಕಾರಿಗಳು ಅಂತ ಇದ್ದಾರೋ ಅಲ್ಲಿ KPSC ಏಜೆಂಟ್ಗಳು ಅಂತ ಕೂಡ ಇದ್ದಾರೆ. ಅವರ ಕೆಲಸವೇ ಇಡೀ ರಾಜ್ಯದಲ್ಲಿ ದುಡ್ಡು ಕೊಟ್ಟು ಕೆಲಸಕ್ಕೆ ಸೇರ್ತಕ್ಕಂಥ ಅಭ್ಯರ್ಥಿಗಳನ್ನು ಅವರು ಹುಡುಕಿ ಹೆಕ್ಕಿ ತೆಗೆದು ಬಂದು ಆಯೋಗದ ಮುಂದೆ ಅವರು ಇಡ್ತಾರೆ. ಯಾರು ದುಡ್ಡು ಕೊಡ್ತಕ್ಕಂಥ ಅರ್ಹತೆಯನ್ನು, ಶಕ್ತಿಯನ್ನು ಹೊಂದಿದ್ದಾರೋ ಅವ್ರನ್ನ ರಾಜ್ಯಾದ್ಯಂತ ಶೋಧನೆ ಮಾಡಿ ಅವ್ರಿಗೆ ಕೆಲಸ ಕೊಡಿಸ್ತಕ್ಕಂಥ ಕೆಲಸಗಳನ್ನು ಏಜೆಂಟ್ರುಗಳು ಕಮಿಷನ್ ಪಡೆಯೋದ್ರ ಮೂಲಕ ಮಾಡ್ತಾರೆ. ಅದಕ್ಕೆ ನೀರೆರೆದು ಪೋಷಣೆ ಮಾಡಿ ಆಯೋಗ ಕೂಡ ಅವ್ರಿಗೆ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನು ಆಯೋಗ ಮಾಡ್ತಾ ಇದೆ, ಮಾಡ್ತಾ ಬಂದಿದೆ. ವಿಜಯಪುರದಲ್ಲಿ ಈ ಒಂದು CTIನಲ್ಲಿ ಆಯ್ಕೆಯಾದಂತಹ ಅಭ್ಯರ್ಥಿಗಳನ್ನು ನೀವು ಅಡ್ರೆಸ್ಸನ್ನು ನೋಡ್ರಿ, 30% ವಿಜಯಪುರದಲ್ಲೇ ಇದ್ದಾರೆ. ಟಾಪ್ ರ್ಯಾಂಕ್ ಎಲ್ಲ ವಿಜಯಪುರದವರೇ, ವಿಜಯಪುರದವರೇ ಎಲ್ಲ. ಇಲ್ಲಿ ಸ್ಥಳ ಮುಖ್ಯ ಅಲ್ಲ, ಒಂದೇ ಸ್ಥಳ ಅನ್ನೋದು ಮುಖ್ಯ. ವಿಜಯಪುರ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೇ ಊರಾಗಿರ್ಬೋದು, ಒಂದೇ ಊರಿನ ಹಲವು ಅಭ್ಯರ್ಥಿಗಳು ಆಯ್ಕೆ ಆಗ್ತಾ ಇದ್ದಾರೆ ಅಂತಂದರೆ ಅದು ನಂಬಲಿಕ್ಕೆ ಹೇಗೆ ಸಾಧ್ಯ? ಇನ್ನು KAS eligibility ಲಿಸ್ಟನ್ನು ನೋಡೋದಾದರೆ ವಿಜಯಪುರದಲ್ಲಿ ಏನು OMR scam ಆಯಿತು, OMR exchange ಆಯಿತು, ಆ ಅಭ್ಯರ್ಥಿಗಳ ಯಾವುದೇ ರಿಜಿಸ್ಟರ್ ನಂಬರ್ ನನಗೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಕಾಣಿಸಲಿಲ್ಲ.
ನೀವು ಆ ಒಂದು OMR ಶೀಟ್ಸ್ಗಳನ್ನು ಸ್ಕ್ಯಾನ್ ಮಾಡಿದ್ದೀರಾ, ವ್ಯಾಲ್ಯೂ ಮಾಡಿದ್ದೀರಾ, ಮೌಲ್ಯ ಮಾಡಿದ್ದೀರಾ ಅನ್ನೋದಕ್ಕೆ ಸಾಕ್ಷಿಯೇ ಇಲ್ಲ. ಯಾವ ರೀತಿ ಅಭ್ಯರ್ಥಿಗಳು ನಿಮ್ಮನ್ನು ನಂಬಬೇಕು? ಒಂದೇ ಊರಿನ ಹಲವಾರು ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ ಹುದ್ದೆಗಳಿಗೆ. ಒಂದೇ ಎಕ್ಸಾಮ್ ಸೆಂಟ್ರಲ್ಲಿ ಬರೆದಂತಹ ಹಲವಾರು ಅಭ್ಯರ್ಥಿಗಳು ಮೇನ್ಸ್ಗೆ ಆಯ್ಕೆಯಾಗಿದ್ದಾರೆ ಒಂದೇ ಎಕ್ಸಾಮ್ ಸೆಂಟ್ರಲ್ಲಿ. ಅದು ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಕ್ಕಂತಹ ಒಂದು ವಿಷಯ. ಜೊತೆಗೆ ನೀವೊಂದು ಆ ಒಂದು 1:15 ಲಿಸ್ಟನ್ನು ನೋಡಿದಾಗ, ತುಂಬ ಅಬ್ಸರ್ವ್ ಮಾಡಿ ನೋಡಿದಾಗ, ಒಬ್ಬ ಅಭ್ಯರ್ಥಿಯ ರಿಜಿಸ್ಟರ್ ನಂಬರ್ ಮತ್ತು ಅವನ ನಂತರದ ಅಭ್ಯರ್ಥಿಯ ರಿಜಿಸ್ಟರ್ ನಂಬರ್ನ ನೋಡಿದಾಗ ಡಿಫ್ರೆನ್ಸು 10, 20, 100 ಅಥವಾ 500ರಲ್ಲಿಲ್ಲ, 5000 ಪ್ಲಸ್ ಇದೆ. ಇಬ್ಬರು ಅಭ್ಯರ್ಥಿಗಳ ನಡುವಿನ ಆಯ್ಕೆ ಆಗದೇ ಇರತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ 5000ಕ್ಕಿಂತ ಹೆಚ್ಚು. ಸೊ ಇವೆಲ್ಲ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಕ್ಕಂಥ ಹಲವು ವಿಷಯಗಳು. ಇದೆಲ್ಲದಕ್ಕೂ ಪರಿಹಾರ ಏನು ಅಂತಂದರೆ, ನೀವು ಆಯ್ಕೆ ಪಟ್ಟಿಯನ್ನು ರಿಲೀಸ್ ಮಾಡೋಕ್ಕಿಂತ ಮುಂಚೆ ಅಥವಾ ಎಲಿಜಿಬಿಲಿಟಿ ಲಿಸ್ಟನ್ನು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಸ್ಟನ್ನು ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ರಿ. ಅದರಿಂದ ನೀವು ಕಳ್ಕೊಳ್ತಕ್ಕಂಥದ್ದು ಏನೂ ಇಲ್ಲ. ಇನ್ನೂ ಗಳಿಸ್ತೀರಾ, ನಂಬಿಕೆ ಗಳಿಸ್ತೀರಾ, ಗೌರವವನ್ನು ಗಳಿಸ್ತೀರಾ ಅಭ್ಯರ್ಥಿಗಳಿಂದ, ರಾಜ್ಯದ ಸ್ಪರ್ಧಾರ್ಥಿಗಳಿಂದ. ಯಾವ ರೀತಿ KEA provisional key answer ಮತ್ತು ಫೈನಲ್ ಕೀ ಆನ್ಸರ್ ಬಿಟ್ಟ ನಂತರ ಇಮಿಡಿಯೇಟ್ಲಿ ಅವರು ಪ್ರಾವಿಷನಲ್ ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಾರೆ, ಆಮೇಲೆ ಫೈನಲ್ ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಾರೆ, ಆಮೇಲೆ ಅವರು ದಾಖಲಾತಿ ಪರಿಶೀಲನೆಗೆ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡೋದು. ವಿತ್ ಮಾರ್ಕ್ಸ್, ರಿಜಿಸ್ಟರ್ ನಂಬರು, ಹೆಸರು ಎಲ್ಲ ಇರುತ್ತೆ ಅಲ್ಲಿ. ಮೊದಲನೇ ಪೇಪರಲ್ಲಿ ಎಷ್ಟು ಅಂಕ ಗಳಿಸಿದ್ದಾರೆ, ಎರಡನೇ ಪೇಪರಲ್ಲಿ ಎಷ್ಟು ಅಂಕ ಗಳಿಸಿದ್ದಾರೆ, ಪ್ರತಿಯೊಂದು ಮಾಹಿತಿ ತುಂಬ ಟ್ರಾನ್ಸ್ಪರೆನ್ಸಿಯಾಗಿ ಅಲ್ಲಿ ಇರುತ್ತೆ. ಆ ಕೆಲಸವನ್ನು ನೀವು ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ನೀವು ಒಂದು ಸಂವಿಧಾನಾತ್ಮಕ ಸಂಸ್ಥೆಯಾಗಿ ಒಂದು ಸಣ್ಣ ಒಂದು ವಿಧಾನವನ್ನು ನಿಮ್ಮಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಅದಕ್ಕೆ ಉತ್ತರ, ನೀವು ಸ್ಕ್ಯಾಮ್ ಮಾಡಲಿಕ್ಕೆ ಆಗಲ್ಲ, ಡೀಲ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾವ ಅಭ್ಯರ್ಥಿ ಎಷ್ಟು ಅಂಕಗಳನ್ನು ಗಳಿಸಿದ್ದಾನೆ ಅಂತಕ್ಕಂಥ ಮಾಹಿತಿಯನ್ನ ನಾವು ಸಾರ್ವಜನಿಕವಾಗಿ ಲಭ್ಯವಾಗುವ ರೀತಿ ಮಾಡಿದ್ರೆ ನಾವು ಯಾವ ರೀತಿ ಡೀಲ್ ಮಾಡ್ಕೊಳ್ಳೋದು, ನಾವು ಯಾವ ರೀತಿ ಭ್ರಷ್ಟಾಚಾರ ನಡೆಸೋದು ಅಂತ ನಿಮಗೆ ಯೋಚನೆ ಇರುತ್ತೆ. ಅದಕ್ಕೆ ನೀವು ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. KPSCಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು ನಿಮಗೆ ಎಷ್ಟು ಹೀನಾಯವಾಗಿ, ನೀವು ಎಷ್ಟು ಹೀನಾಯವಾಗಿ ನಡೆದುಕೊಳ್ತಾ ಇದ್ದೀರಿ ಅಂತಂದರೆ, ನೀವು ಇಡ್ತಕ್ಕಂಥ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ಇರೋದೇ ಭ್ರಷ್ಟಾಚಾರ ನಡೆಸಲಿಕ್ಕೆ ಅಂತ ನೀವು ಪ್ರೂವ್ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ಕೂಡ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ನೀವು ತೆಗೆದುಕೊಳ್ತಾ ಇರ್ತಕ್ಕಂಥ ಪ್ರತಿಯೊಂದು ಕ್ರಮವೂ ಕೂಡ ಅನುಮಾನಾಸ್ಪದವಾಗಿದೆ. ಉದಾಹರಣೆಗೆ ಈ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು ಅಥವಾ ಎಲಿಜಿಬಿಲಿಟಿ ಲಿಸ್ಟ್ ಆಗಿರ್ಬೋದು. ಈ ಒಂದು KAS ಎಕ್ಸಾಮ್ಗೆ ನಿಮಗೆ ಇರ್ತಕ್ಕಂಥ ಪರ್ಸನಲ್ ಇಂಟ್ರೆಸ್ಟ್ ಏನು?
ನಾನ್ HK PDO ವೃಂದದ ಕೀ ಆನ್ಸರ್ನ ಇನ್ನೂ ಬಿಡಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಹೆಚ್ಚು ಕಮ್ಮಿ 2 ತಿಂಗಳಿಗಿಂತ ಅಧಿಕ ಸಮಯ ಆಗಿದೆ ನಾನ್ HK PDO ವೃಂದದ ಎಕ್ಸಾಮ್ ನಡೆದು. ಅದಾಗಿ ಎಷ್ಟೋ ದಿನಕ್ಕೆ ನಡೆದಂತಹ KAS ಹುದ್ದೆಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನು ನೀವು ಮೂರನೇ ಬಾರಿ ರಿಲೀಸ್ ಮಾಡ್ತೀರಿ ನಿಮ್ಮ ಯೋಗ್ಯತೆಗೆ. ಪ್ರಾವಿಷನಲ್ ಅಂತ ಒಂದು ಸಾರಿ, ಮತ್ತು ರಿವೈಸ್ಡ್ ಫೈನಲ್ ಅಂತ ಒಂದು ಸಾರಿ, ಮತ್ತು ಅದು ಫೈನಲ್ ಅಲ್ಲ ಇದು ಫೈನಲ್ ಅಂತ ಇನ್ನೊಂದು ಸಾರಿ, ಈ ರೀತಿ ಮೂರು ಮೂರು ಬಾರಿ ನೀವು KASಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನ ರಿಲೀಸ್ ಮಾಡಿದ್ದೀರಿ. ಇನ್ನೂ ಕೂಡ ಅಲ್ಲಿ ಆ ಒಂದು ಕೇಸ್ ನಡೀತಾ ಇದೆ. ಅವರ ಮೌಖಿಕ ಆದೇಶಕ್ಕೂ ಕೂಡ ನೀವು ಬೆಲೆ ಕೊಡದ ರೀತಿಯಲ್ಲಿ ಆಲ್ರೆಡಿ 1:15 ಲಿಸ್ಟನ್ನು ನೀವು ಬಿಟ್ಟಿದ್ದೀರಿ. CS ಅವರ ಮೌಖಿಕ ಆದೇಶಕ್ಕೂ ಕೂಡ ನೀವು ಬೆಲೆ ಕೊಟ್ಟಿಲ್ಲ ಅಂತಕ್ಕಂಥ ಮಾಹಿತಿ ಇದೆ. ನೀವು ಭ್ರಷ್ಟಾಚಾರ ಮಾಡಬೇಕು ಅಂತಾನೆ ಇಷ್ಟೊಂದು ತರಾತುರಿಯಲ್ಲಿ ಇಷ್ಟೊಂದು ವೇಗವಾಗಿ ನೀವು KASನ ಒಂದು ಪ್ರೋಸೆಸ್ಸನ್ನು ನಡೆಸ್ತಾ ಇದ್ದೀರಿ. ನೀವು ಯಾವುದೇ ಭ್ರಷ್ಟಾಚಾರ ನಡೆಸಿಲ್ಲ ಅನ್ನೋದಾದರೆ, ನೀವು ಯಾವುದೇ ಅವ್ಯವಹಾರನ ನಡೆಸಿಲ್ಲ ಅನ್ನೋದಾದರೆ OMR ಶೀಟ್ಗಳನ್ನು ರಿಲೀಸ್ ಮಾಡಿ ನಿಮಗೆ ಯೋಗ್ಯತೆ ಅನ್ನೋದಿದ್ರೆ. CTI ಆಗಿರ್ಬೋದು, ಅಕೌಂಟ್ ಅಸಿಸ್ಟೆಂಟ್ ಆಗಿರ್ಬೋದು, ಮತ್ತು KASನ ಪ್ರಿಲಿಮ್ಸ್ ರಿಸಲ್ಟ್ ಆಗಿರ್ಬೋದು, ಎಲ್ಲವಕ್ಕೂ ಸಂಬಂಧಪಟ್ಟಂಥ ಎಲ್ಲ ಅಭ್ಯರ್ಥಿಗಳ ಆಯ್ಕೆಯಾದಂತಹ ಅಭ್ಯರ್ಥಿಗಳ OMR ಶೀಟನ್ನು ರಿಲೀಸ್ ಮಾಡ್ರಿ ನೋಡೋಣ ನಿಮಗೆ ಯೋಗ್ಯತೆ ಅನ್ನೋದಿದ್ರೆ. OMR ಶೀಟನ್ನು ಪ್ರತಿಯೊಬ್ಬ ಸಾರ್ವಜನಿಕರು, ಪ್ರತಿಯೊಬ್ಬ ಅಭ್ಯರ್ಥಿಯು ನೋಡೋ ರೀತಿಯಲ್ಲಿ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿ. ಆಗ ನಿಮ್ಮ ಮೇಲೆ ಒಂದು ನಂಬಿಕೆ ಬರುತ್ತೆ ಅಭ್ಯರ್ಥಿಗಳಿಗೆ, ಹೌದು ಎಲ್ಲ ಪಾರದರ್ಶಕವಾಗಿ ನಡೆದಿದೆ ಅಂತಕ್ಕಂಥ ನಂಬಿಕೆ ಬರುತ್ತೆ. ಆ ಕೆಲಸವನ್ನು ನೀವು ಮಾಡಲ್ಲ. ಈ KPSCನಲ್ಲಿ ಪಾರದರ್ಶಕತೆ ಅನ್ನೋದು ಮುಳುಗೋಗ್ಬಿಟ್ಟಿದೆ. ನೀವು ಫೈನಲ್ ಕೀ ಆನ್ಸರನ್ನು ರಿಲೀಸ್ ಮಾಡಿದ ನಂತರ ಅಂಕಪಟ್ಟಿಯನ್ನು ರಿಲೀಸ್ ಮಾಡೋದ್ರಿಂದ ನಿಮಗೆ ಆಗ್ತಕ್ಕಂಥ ನಷ್ಟ ಏನು? ಪಾರದರ್ಶಕತೆ ಇರೋದಿಲ್ವ? ಅದರಿಂದ ಅಂಕಪಟ್ಟಿಯನ್ನು ರಿಲೀಸ್ ಮಾಡಿದ ನಂತರವಷ್ಟೇ ನೀವು ದಾಖಲಾತಿ ಪರಿಶೀಲನೆಗೆ 1:3 1:5 ರಿಲೀಸ್ ಮಾಡಬೇಕು. ಅದಾದ ನಂತರ ನೀವು ಆಯ್ಕೆ ಪಟ್ಟಿಯನ್ನು ರಿಲೀಸ್ ಮಾಡಬೇಕು, ಕಟ್ ಆಫ್ ಅಂಕಗಳನ್ನು ರಿಲೀಸ್ ಮಾಡಬೇಕು. ನೀವು ಯಾವ ಕೆಲಸಗಳನ್ನು ನೀವು ಮಾಡೋದಿಲ್ಲ, ಯಾಕಂದ್ರೆ ನಿಮ್ಮದು ನೀವು ಮುಚ್ಕೋಬೇಕಲ್ಲ, ಅದಕ್ಕೋಸ್ಕರ ಕೊನೆಗೆ ಬಿಡ್ತೀರಾ ಕಟ್ ಆಫನ್ನು ಎಲ್ಲರೂ ಆಯ್ಕೆ ಆದ ನಂತರ. ಆಗ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಆರಂಭಿಕ ಹಂತದಲ್ಲಿಯೇ ಕಟ್ ಆಫನ್ನು ನೀವು ರಿಲೀಸ್ ಮಾಡಬೇಕು, ಅದರ ಜೊತೆಗೆ ಅಂಕಪಟ್ಟಿಯನ್ನು ರಿಲೀಸ್ ಮಾಡಬೇಕು. ನಂದು ಇನ್ನೊಂದು ಬೇಡಿಕೆ ಏನು ಅಂತಂದರೆ, ರಾಜ್ಯದ ಹಲವು ಅಭ್ಯರ್ಥಿಗಳ ಬೇಡಿಕೆ ಇದೇ ಆಗಿದೆ. ಏನು ಅಂತಂದರೆ, 5ನೇ ಆಪ್ಷನನ್ನು ಕೊಡಬೇಕು ಇನ್ಮೇಲೆ OMR ಶೀಟ್ಸ್ಗಳಲ್ಲಿ. ಯಾವುದೇ ಎಕ್ಸಾಮನ್ನು ನಡೆಸಿದಾಗ not attended ಅಂತಕ್ಕಂತಹ 5ನೇ ಆಪ್ಷನ್, ಆಪ್ಷನ್ ಇ ಅಥವಾ ಆಪ್ಷನ್ 5, ಆ ಒಂದು ಆಪ್ಷನನ್ನು ನೀವು ಕೊಡಲೇಬೇಕು. ಅದರ ಜೊತೆಗೆ ಫೈನಲ್ ಕೀ ಆನ್ಸರ್ ರಿಲೀಸ್ ಮಾಡಿದ ನಂತರ ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಕ್ಕಂಥ ಕೆಲಸವನ್ನು KPSC ಮಾಡಲೇಬೇಕು. ನಾನು ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಲ್ಲಿ ಕೈ ಮುಗಿದು ಬೇಡ್ಕೊಳ್ಳೋದೇನು ಅಂತಂದರೆ, ಈ ಒಂದು KPSCಗೆ ಬುದ್ಧಿ ಕಲಿಸ್ತಕ್ಕಂಥ ಸಂಸ್ಥೆ ಆಗಲಿ, ವ್ಯಕ್ತಿ ಆಗಲಿ ಅಥವಾ ತಾಕತ್ತಿರ್ತಕ್ಕಂಥ ಸರ್ಕಾರವಾಗಲಿ ಅಸ್ತಿತ್ವದಲ್ಲಿ ಇಲ್ಲ. ತನಗೆ ಹೇಳೋರು ಕೇಳೋರು ಯಾರು ಇಲ್ಲ ಅನ್ನೋ ರೀತಿ ಈ KPSC ನಡೆದುಕೊಳ್ತಾ ಇದೆ. ಅದಕ್ಕೆ ಹಲವಾರು ಸಾಕ್ಷಿಗಳು ಕೂಡ ಇವೆ. ಸರ್ಕಾರದ ಮಾರ್ಗದರ್ಶನದ ರೀತಿ KPSC ನಡೆದುಕೊಳ್ಳೋದು ಬಿಟ್ಟು KPSC ಹೇಳ್ತಕ್ಕಂಥ ತಾಳಕ್ಕೆ ಸರ್ಕಾರ ಕುಣಿತಾ ಇರ್ತಕ್ಕಂಥದ್ದು ತುಂಬ ದುರ್ದೈವದ ಸಂಗತಿಯಾಗಿದೆ. ಕಳೆದ ಬಾರಿ ಕನ್ನಡದಲ್ಲಿ ತಪ್ಪಾಗಿದೆ ಅಂತ ಹೇಳಿ ಮರುಪರೀಕ್ಷೆಯನ್ನು KPSC ನಡೆಸಿತ್ತು, ಸರ್ಕಾರ ಕೂಡ ಆದೇಶ ಕೊಟ್ಟಿತ್ತು. ಅದಕ್ಕಿಂತ 10 ಪಟ್ಟು ತಪ್ಪುಗಳು ಈ ಬಾರಿ ಮರುಪರೀಕ್ಷೆಯಲ್ಲಿ ನಡೆದಿವೆ. ಜೊತೆಗೆ ಸ್ಕ್ಯಾಮ್ ಆಗಿದೆ, OMR sheet exchange ಆಗಿದೆ. ಇಷ್ಟೆಲ್ಲ ಆಗಿರೋ ಸರ್ಕಾರ ಕಣ್ಮುಚ್ಚಿ ಕೂತಿದೆ. KPSC ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿತಲಿತ್ತು ಅಂತ ಹೇಳಿ ತಾನು ಆಡಿದ್ದೇ ಆಟ ಅಂತೇಳಿ ಬಡ ಅಭ್ಯರ್ಥಿಗಳ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ, ಪ್ರತಿಭಾವಂತ ಅಭ್ಯರ್ಥಿಗಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಲೇಬೇಕು. ದಯವಿಟ್ಟು ಇದೇ ತಿಂಗಳ 18ನೇ ತಾರೀಕು ನಡೀತಾ ಇರ್ತಕ್ಕಂಥ ಒಂದು ಹೋರಾಟದಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಷ್ಟು ಜನ ಬರಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನ ಬಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜಮಾ ಆದರೆ, ನಾವೆಲ್ಲರೂ ಹೋರಾಟದಲ್ಲಿ ಭಾಗಿಯಾದರೆ ಖಂಡಿತ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸ ಆಗುತ್ತೆ. ಅದರ ಮೂಲಕ KPSCಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಆಗುತ್ತೆ, ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ. ಇದೇ ನಮಗೆ ಕೊನೆಯ ಅಸ್ತ್ರ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಬಾರಿ ನಾವು ಇರ್ತಕ್ಕಂಥ ಈ ಒಂದು ಅವಕಾಶವನ್ನು ನಾವು ಕಳೆದುಕೊಂಡ್ರೆ ಮುಂದೆಂದೂ KPSCಗೆ ಸುಧಾರಣೆ ತರಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ದಿನ 18ನೇ ತಾರೀಕು ನಮ್ಮ ದಿನದ ಸಮಯವನ್ನು ಈ ಒಂದು ಹೋರಾಟಕ್ಕೆ ಮೀಸಲಿಟ್ಟರೆ ಖಂಡಿತ ನಮ್ಮೆಲ್ಲರಿಗೂ ನ್ಯಾಯ ಸಿಗುತ್ತೆ. ಕೇವಲ KAS ಅಂತ ಅಲ್ಲ, ಪ್ರತಿಯೊಂದು ಕೂಡ, ಪ್ರತಿಯೊಂದು ಎಕ್ಸಾಮ್ ಕೂಡ, ಪ್ರತಿಯೊಂದು ನೇಮಕಾತಿ ಕೂಡ ಪಾರದರ್ಶಕವಾಗಿ ನಡೀತಕ್ಕಂಥ ಕೆಲಸ ಆಗುತ್ತೆ. ಸಂಪೂರ್ಣವಾಗಿ ಪಾರದರ್ಶಕತೆಯನ್ನು KPSC ನಡೆಸ್ತಕ್ಕಂಥ ಪ್ರತಿಯೊಂದು ನೇಮಕಾತಿನಲ್ಲಿ ತರುವಂತಹ ಕೆಲಸ ಆಗುತ್ತೆ ಅಂತ ಹೇಳ್ತಾ, ನಮ್ಮ ರಾಜ್ಯದ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಮತ್ತು ಅಕ್ಸಾ ಸಂಘಟನೆ ಇವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹೋರಾಟವನ್ನು ಮಾಡಲಾಗುತ್ತೆ 18ನೇ ತಾರೀಕು. ಅಲ್ಲಿ ಭಾಗವಹಿಸಿದ್ದೇ ಆದರೆ ಖಂಡಿತ ನಮ್ಮೆಲ್ಲರಿಗೂ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗುತ್ತೆ. ಇನ್ನೊಂದು ಪ್ರಮುಖವಾದ ವಿಷಯ ಏನು ಅಂತಂದರೆ, ಸ್ಪರ್ಧಾರ್ಥಿಗಳಲ್ಲಿ ನಾವೆಷ್ಟೇ ಓದಿದ್ರು ಹಗಲು ರಾತ್ರಿ ಅಂದಂಗೆ ನಾನು ಓದ್ತೀನಪ್ಪ, ಯಾವುದೇ ಹೋರಾಟದ ಸವಾಸ ಬೇಡ, ಯಾವುದೇ ಸ್ಟ್ರೈಕ್ ಬೇಡ, ನನ್ನ ಪಾಡಿಗೆ ನಾನು ಓದಿ ಕೆಲಸ ತಗೊತೀನಿ ಅನ್ನೋ ಅಭ್ಯರ್ಥಿಗಳಿಗೆ ಒಂದು ಕಿವಿ ಮಾತು ಏನು ಅಂತಂದರೆ, ನಾವು ಎಷ್ಟೇ ಓದಿ ಎಷ್ಟೇ ಎಕ್ಸಾಮನ್ನು ಬರೆದ್ರೂ ಕೂಡ ಅವರಲ್ಲಿ ಯಾರೋ ದುಡ್ಡು ಕೊಟ್ಟವ್ರ ಜೊತೆ ಡೀಲ್ ಮಾಡ್ಕೊಂಡು ಅವರಿಗೆ ಕೆಲಸ ಕೊಡ್ತಾರೆ ಅಂತಂದರೆ ನಾವು ಓದಿ ಕೂಡ ಏನು ಪ್ರಯೋಜನ? ಯಾರೋ ತಲೆ ಒಡೆದು ಭ್ರಷ್ಟಾಚಾರ ಮಾಡಿ ಇನ್ನೊಂದು ಹಲ್ಕ ಕೆಲಸಗಳನ್ನು ಮಾಡಿ ಕೋಟಿ ಕೋಟಿಗಟ್ಟಲೆ ದುಡ್ಡನ್ನು ಇಟ್ಕೊಂಡಿರ್ತಕ್ಕಂಥವ್ರು ಮನೆಯಲ್ಲಿ ತಮ್ಮ ಮಕ್ಕಳಿಗೆ ದುಡ್ಡು ಕೊಟ್ಟು ಕೆಲಸಕ್ಕೆ ಸೇರಿಸ್ತಾರೆ. KPSC ಅಂತ ಕಿತ್ತೋದ ಸಂಸ್ಥೆ, KPSC ಅಂತ ಭ್ರಷ್ಟ ಸಂಸ್ಥೆ, KPSC ಅಂತ ನಾಲಾಯಕ್ ಸಂಸ್ಥೆ ಅಂತ ಅಭ್ಯರ್ಥಿಗಳಿಂದ ದುಡ್ಡನ್ನು ಕಲೆಕ್ಟ್ ಮಾಡಿ ಅವ್ರಿಗೆ ಕೆಲಸ ಕೊಡುತ್ತೆ ಅಂತಂದರೆ ನಾವು ಓದಿ ಏನು ಪ್ರಯೋಜನ? ನಾವು ನೀವೆಲ್ಲರೂ ಹಗಲು ರಾತ್ರಿ ಅಂದಂಗೆ ಲೈಬ್ರರಿನಲ್ಲಿ ಕೂತು ಓದಿ ಏನು ಪ್ರಯೋಜನ? ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಪ್ರತಿಭಟನೆಯಲ್ಲಿ ಬಂದು ಪಾಲ್ಗೊಳ್ಳಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಯಾಕೆ ಅಂತಂದರೆ ಇದು ನಮಗೆ ಕೊನೆಯ ಅಸ್ತ್ರ, ಇದೇ ನಮಗೆ ಕೊನೆಯ ಅಸ್ತ್ರ. KPSCಗೆ ಮೂಗುದಾರ ಆಗ್ತಕ್ಕಂಥ ಸಂಸ್ಥೆ, ವ್ಯಕ್ತಿ, ಸರ್ಕಾರ ಯಾರೂ ಕೂಡ ಅಸ್ತಿತ್ವದಲ್ಲಿ ಇಲ್ಲ ಎಂಬಂತಹ ವಿದ್ಯಮಾನ ಸೃಷ್ಟಿಯಾಗಿ ಹೋಗಿದೆ. KPSC ತಾನು ಆಡಿದ್ದೆ ಆಟ ಅಂತ ಅಂದ್ಕೊಂಡಿದೆ. KPSC ಲಂಗು ಲಗಾಮಿಲ್ಲದೆ ಇರತಕ್ಕಂಥ ಸಂಸ್ಥೆಯಾಗಿ, ಪ್ರಶ್ನಾತೀತ ಸಂಸ್ಥೆಯಾಗಿ ಬೆಳೀತಾ ಇದೆ. ಅದರಿಂದ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ಪ್ರತಿಭಾನ್ವಿತ ಅಭ್ಯರ್ಥಿಗಳು. ಸೊ ಈ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ, ಈ KPSC ಅಂತಹ ಒಂದು ನರಿಬುದ್ಧಿಯ ಸಂಸ್ಥೆಗೆ ಖಂಡಿತವಾಗಿ ನಾವು ಬುದ್ಧಿ ಕಲಿಸಲೇಬೇಕು, ಸರ್ಕಾರಕ್ಕೆ ನಮ್ಮ ಹೋರಾಟದ ಬಿಸಿಯನ್ನು ಮುಟ್ಟಿಸಲೇಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರನ್ನು ಹೋರಾಟದಲ್ಲಿ ಭಾಗವಹಿಸ್ರಿ ಅಂತ ಬೇಡಿಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.